ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಜಿಲ್ಲೆಯ ಬಿಸಿಎಂ ಇಲಾಖೆ ಆಯುಕ್ತರು ಕೂಡ್ಲಿಗಿ ವಸತಿ ನಿಲಯದ ಅಡಿಗೆ ಸಿಬ್ಬಂದಿಯನ್ನ ಬೇರೊಂದು ವಸತಿ ನಿಲಯಕ್ಕೆ ವರ್ಗಾವಣೆ ಮಾಡಿ ಆದೇಶಿಸಿದ್ದು, ತಾಲೂಕು ಬಿಸಿಎಂ ಇಲಾಖಾ ಅಧಿಕಾರಿ ಮಾತ್ರ ಆಯುಕ್ತರ ಆದೇಶಕ್ಕೆ ಕವಡೆ ಕಾಸಿನ ಕಿಮ್ಮತ್ತು ನೀಡಿಲ್ಲ ಎಂಬ ಗಂಭೀರ ಆರೋಪ ಕೇಳಿಬಂದಿದೆ. ಇಲಾಖಾ ತಾಲೂಕು ಅಧಿಕಾರಿಗಳು ಸಿಬ್ಬಂದಿಯನ್ನ ವರ್ಗಾವಣೆಗೊಂಡ ಅಡುಗೆ ನೌಕರನೋರ್ವನನ್ನ ಆಯುಕ್ತರು ಸೂಚಿಸಿರುವ ವಸತಿ ನಿಲಯಕ್ಕೆ ನಿಯೋಜಿಸದೆ ಬೇರೊಂದು ವಸತಿ ನಿಲಯಕ್ಕೆ ನಿಯೋಜಿಸಿ ಆಯುಕ್ತರ ಆದೇಶ ಉಲ್ಲಂಘಿಸಿದ್ದಾರೆ ಎಂದು ದೂರಿದೆ. ಈ ಮೂಲಕ ಇಲಾಖಾ ತಾಲೂಕಾಧಿಕಾರಿ ಇಲಾಖಾ ಆಯುಕ್ತರ ಆದೇಶಕ್ಕೆ ಕವಡೆ ಕಾಸಿನ ಕಿಮ್ಮತ್ತು ನೀಡದೆ ನಿರ್ಲಕ್ಷ್ಯ ತೋರಿದ್ದಾರೆಂದು ಹೇಳಲಾಗಿದೆ. ಬದಲಿಗೆ ಬಿಸಿಎಂ ಇಲಾಖಾ ಅಧಿಕಾರಿ ಕೂಡ್ಲಿಗಿ ಪಟ್ಟಣದ ಬಿಸಿಎಂ ಇಲಾಖೆಯ ಮೆಟ್ರಿಕ್ ನಂತರ ಬಾಲಕರ ವಸತಿ ನಿಲಯದಲ್ಲಿ ಕಾರ್ಯನಿರ್ವಹಿಸುತ್ತಾ ಇರುವ ಎಎಂ ಮಹಂತೇಶ್ ಎಂಬುವರನ್ನ ಪಟ್ಟಣದ ಬಿಸಿಎಂ ಮೆಟ್ರಿಕ್ ನಂತರ ನೂತನ ಬಾಲಕರ ವಸತಿ ನಿಲಯಕ್ಕೆ ವರ್ಗಾಯಿಸಿ ಕ್ರಮಕ್ಕೆ 12/9/2023ರಂದು ಇಲಾಖಾ ಆಯುಕ್ತರು ಇಲಾಖೆಯ ತಾಲೂಕು ಅಧಿಕಾರಿಗಳಿಗೆ ಆದೇಶಿಸಿದ್ದಾರೆ. ಇದರೊಂದಿಗೆ ಹಲವಡಿಯ ಹಾಸ್ಟೆಲ್ಗಳಲ್ಲಿನ ಕೆಲ ಸಿಬ್ಬಂದಿಯನ್ನ ವಿವಿಧ ಕಡೆ ವರ್ಗಾಯಿಸಿ ಆಯುಕ್ತರು ಆದೇಶಿಸಿದ್ದಾರೆ. ಇಲಾಖೆ ಆಯುಕ್ತರು ಸಿಬ್ಬಂದಿಯ ವರ್ಗಾವಣೆಯ ಸ್ಥಳ ನಿಯುಕ್ತಗೊಳಿಸಿ ಸದರಿ ಆದೇಶ ನೀಡಿ ಸುಮಾರು 6 ತಿಂಗಳೇ ಕಳೆದರೂ ಕೂಡ ನಿಯೋಜಿಸಲಾಗಿರುವ ನಿಲಯದಲ್ಲಿ ಸಿಬ್ಬಂದಿ ಹಾಜರಾಗಿಲ್ಲ. ಬದಲಿಗೆ ಬೇರೊಂದು ನಿಲಯದಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದಾನೆ. ಇಲ್ಲಿ ತಾಲೂಕಾಧಿಕಾರಿ ವರ್ಗಾವಣೆಗೊಂಡಿದ್ದ ಸಿಬ್ಬಂದಿಯ ಮನದಿಚ್ಛೆಯಂತೆ ಸ್ಪಂದಿಸಿರುವುದು ಸ್ಪಷ್ಟವಾಗಿದೆ. ಅಂದರೆ ಆ ಸಮಯದಲ್ಲಿ ಕರ್ತವ್ಯದಲ್ಲಿ ಇದ್ದಂತಹ ಬಿಸಿಎಂ ಇಲಾಖಾ ಅಧಿಕಾರಿ ಇಲಾಖಾ ಆಯುಕ್ತರ ಆದೇಶದ ಉಲ್ಲಂಘನೆ ಮಾಡಿ ಡೆಸ್ಟಿನೇಷನ್ ನೆಪದಲ್ಲಿ ಮನಬಂದ ಕಡೆ ಸಿಬ್ಬಂದಿ ನಿಯೋಜಿಸಿದ್ದಾರಾ, ಅಥವಾ ವರ್ಗಾವಣೆಗೊಂಡಿದ್ದ ಸಿಬ್ಬಂದಿ ತೋರಿದ ಆಮಿಷಕ್ಕೆ ಅಧಿಕಾರಿ ಬಲಿಯಾದ್ರ, ಅಥವಾ ಸಿಬ್ಬಂದಿ ತೋರಿದ ಪ್ರಭಾವಿಗಳ ಕಾಣದ ಕೈಗೆ ಸಿಕ್ಕು ತೊಗಲು ಗೊಂಬೆಗಂತಾದ್ರ? ಇದಕ್ಕೆ ಈ ಹಿಂದೆ ಇದ್ದ ಹಾಗೂ ಈಗಿರುವ ಅಧಿಕಾರಿ ಉತ್ತರ ಕೊಡಬೇಕಾಗಿದೆ. ಅದು ಅಲ್ಲದೆ ಬಿಸಿಎಂ ಇಲಾಖೆಗೆ ಚುನಾವಣಾ ಪ್ರಯುಕ್ತ ವರ್ಗಾವಣೆಯಾಗಿ ಕೂಡ್ಲಿಗಿಗೆ ನೂತನವಾಗಿ ಆಗಮಿಸಿರುವಂತಹ ಬ್ಯಾಡಗಿಯಿಂದ ಇಲ್ಲಿಗೆ ಆಗಮಿಸಿರುವ ಪ್ರಸಾದ್ ಶುಭಾದಿ ಮಠ ಅವರಿಗೂ ಕೂಡ ಇದೇ ಲೋಪ ಎಸಗಿರುವುದು ಅವರ ಕರ್ತವ್ಯ ನಿಷ್ಠೆಯನ್ನ ಅಣಕಿಸುವಂತಿದೆ. ವರ್ಗಾವಣೆಯಾಗಿ 6 ತಿಂಗಳಾಗುವ ಮುನ್ನ ಡೆಪ್ಯುಟೇಷನ್ನಿಂದ ಮುಕ್ತಿ ನೀಡಿ ಇಲಾಖಾ ಆಯುಕ್ತರು ಸೂಚಿಸಿರುವ ವಸತಿ ನಿಲಯಕ್ಕೆ ಸಿಬ್ಬಂದಿಯನ್ನ ಕರ್ತವ್ಯಕ್ಕೆ ಕಳುಹಿಸಿಕೊಡಬೇಕಾಗಿತ್ತು. ಅವರು ಕೂಡ್ಲಿಗಿ ಕಚೇರಿಗೆ ಕರ್ತವ್ಯಕ್ಕೆ ಹಾಜರಾಗಿದ್ದಾಗ ವರ್ಗಾವಣೆ ಆದೇಶ ಹೊರಡಿಸಿ 5 ತಿಂಗಳಾಗಿತ್ತು. ಅವರಿಗೆ ಎಲ್ಲ ತಿಳಿದು ಕೂಡ ಈ ಹಿಂದೆ ಇದ್ದ ಅಧಿಕಾರಿ ಮಾಡಿರುವ ಲೋಪದೋಷವನ್ನೇ ಇದಾಗಿರುವ ಪ್ರಸಾದ್ ಶಿವಾದಿ ಮಠ ಮಾಡುತ್ತಿರುವ ಹಿನ್ನೆಲೆಯಾದರೂ ಏನು ಎಂಬ ಪ್ರಶ್ನೆ ಎಂಥವರನ್ನು ಕಾಡದೇ ಇರಲ್ಲ.